ಭಿನ್ನರಾಶಿಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯುವಾಗ ಗಮನಿಸಬೇಕಾದಂಥ ಅಂಶಗಳು ಇಲ್ಲೇ. ಇದಕ್ಕೆ ನಾವು ಛೇದ ಅಂತ ಹೇಳ್ತೀವಿ, ಅಂದ್ರೆ ಡಿನಾಮಿನೇಟರ್. ಡಿನಾಮಿನೇಟರ್ ಸೇಮ್ ಇದ್ದಾಗ ನ್ಯೂಮರೇಟರ್, ನ್ಯೂಮರೇಟರ್ ಅಂದ್ರೆ ಅಂಶ ಅಂತ ಹೇಳ್ತೀವಿ ಕನ್ನಡದೊಳಗೆ. ಅಂಶದೊಳಗೆ ಯಾವ ಸಂಖ್ಯೆ ದೊಡ್ಡದಿರ್ತೈತಿ ಅದು ದೊಡ್ಡ ಭಿನ್ನರಾಶಿ. This one is the biggest fraction. ಅದೇ ರೀತಿ ಯಾವುದು ಅದಕ್ಕಿಂತ ಕಡಿಮೆ ಇರ್ತದ ಅದು ಕಡಿಮೆ ಭಿನ್ನರಾಶಿ, ಅದಕ್ಕಿಂತ ಕಡಿಮೆ ಇದ್ದು ಕಡಿಮೆ ಭಿನ್ನರಾಶಿ. ಈ ಥರ ಬರಿತೀವಿ ಯಾವಾಗ ಡಿನಾಮಿನೇಟರ್ಸ್ ಎಲ್ಲ ಸೇಮ್ ಇದ್ದಾಗ. ಅದೇ ನ್ಯೂಮರೇಟರ್ ಎಲ್ಲ ಸೇಮ್ ಇತ್ತು ಅಂತಂದ್ರೆ, ನ್ಯೂಮರೇಟರ್ ಎಲ್ಲ ಸೇಮ್ ಇತ್ತು ಅಂತಂದ್ರೆ ಡಿನಾಮಿನೇಟ್ರ್ ಒಳಗೆ ಯಾವುದು ಸಣ್ಣ ಸಂಖ್ಯೆ ಸ್ಮಾಲೆಸ್ಟ್ ನಂಬರ್ ಇರ್ತೈತಿ ಅದು ಬಿಗ್ಗೆಸ್ಟ್ ಫ್ರ್ಯಾಕ್ಷನ್ ಆಗ್ತೈತಿ. 1 by 1, 1 by 9, 1 by 11. 1 by 1 is greater than 1 by 9, 1 by 9 is greater than 1 by 11. ಇದು ಯಾವಾಗಂತಂದ್ರೆ ನ್ಯೂಮರೇಟರ್ ಅಂದ್ರೆ ಅಂಶ ಸಮ ಇದ್ದಾಗ, ಇದು ಡಿನಾಮಿನೇಟರ್ ಛೇದ ಸಮ ಇದ್ದಾಗ.